ವೃಶ್ಚಿಕ ರಾಶಿಯ ಯುಗಾದಿ ವರ್ಷ ಭವಿಷ್ಯ ಎರಡು ಸಾವಿರ ಇಪ್ಪತ್ತೈದು. ನೀವು ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರದ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಪಾದಗಳು, ಜ್ಯೇಷ್ಠ ನಕ್ಷತ್ರದ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದ್ದಲ್ಲಿ ನಿಮ್ಮದು ವೃಶ್ಚಿಕ ರಾಶಿಯಾಗುತ್ತದೆ. ನಿಮ್ಮ ಹೆಸರಿನ ಮೊದಲ ಅಕ್ಷರವು ತೊ ಆದಲ್ಲಿ ವಿಶಾಖ ನಕ್ಷತ್ರ, ನ ನೀನು ಮತ್ತು ನೆ ಆದಲ್ಲಿ ಅನುರಾಧ ನಕ್ಷತ್ರ ಹಾಗೂ ನೋ, ಯ, ಇ ಮತ್ತು ಯು ಆದಲ್ಲಿ ಜ್ಯೇಷ್ಠ ನಕ್ಷತ್ರ ಹಾಗೂ ವೃಶ್ಚಿಕ ರಾಶಿಯಾಗುತ್ತದೆ. ಸ್ನೇಹ ಗುಣದ ವೃಶ್ಚಿಕ ರಾಶಿಯವರು ನೋವನ್ನು ನುಂಗಿ ನಗುವಿನ ಮುಖವಾಡ ಧರಿಸಿರುತ್ತಾರೆ. ಏಕಾಂತವನ್ನು ಇಷ್ಟಪಡುವ ಇವರಲ್ಲಿ ಹಾಸ್ಯ ಮನೋಭಾವ ತುಂಬಿರುತ್ತದೆ. ಜಗಳವಾಡಿದಷ್ಟೇ ಬೇಗ ಪ್ರೀತಿಯನ್ನು ಮಾಡುತ್ತಾರೆ. ಸಾಧಿಸುವ ಛಲವೇ ಇವರ ಯಶಸ್ಸಿನ ಅಸ್ತ್ರ. ವೃಶ್ಚಿಕ ರಾಶಿಗೆ ಶುಭ ದಿನಾಂಕ, ವಾರ, ಬಣ್ಣ. ವೃಶ್ಚಿಕ ರಾಶಿಗೆ ಸೇರಿದವರು ಈ ವಿಚಾರಗಳನ್ನು ಗಮನದಲ್ಲಿ ಇರಿಸಿಕೊಳ್ಳಬೇಕು. ಶುಭ ದಿನಾಂಕಗಳು ಒಂದು, ಎರಡು, ಮೂರು, ನಾಲ್ಕು, ಏಳು, ಒಂಬತ್ತು. ಶುಭ ದಿನಗಳು ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರ. ಅದೃಷ್ಟದ ಸಂಖ್ಯೆ ಮೂರು, ನಾಲ್ಕು, ಏಳು. ಶುಭವರ್ಣ ಕೆಂಪು, ಅಶುಭ ವರ್ಣ ಹಳದಿ ಮಿಶ್ರಿತ ಹಸಿರು. ಶುಭ ದಿಕ್ಕು ಪೂರ್ವ. ಶುಭ ತಿಂಗಳು ಏಪ್ರಿಲ್ ಹದಿನೈದರಿಂದ ಮೇ ಹದಿನಾಲ್ಕು ಮತ್ತು ಆಗಸ್ಟ್ ಹದಿನೈದರಿಂದ ಅಕ್ಟೋಬರ್ ಹದಿನಾಲ್ಕು. ಶುಭ ಹರಳು ಮಾಣಿಕ್ಯ, ಹವಳ, ಮುತ್ತು ಮತ್ತು ಕನಕಪುಷ್ಯರಾಗ. ಶುಭ ರಾಶಿ ಧನಸ್ಸು, ಮೀನ, ಕಟಕ ಮತ್ತು ಸಿಂಹ. ಅಶುಭ ರಾಶಿ ಮಕರ, ಮೇಷ, ವೃಷಭ ಮತ್ತು ತುಲಾ. ಪರಿಹಾರ ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣದಿಂದ ಶುಭ ಉಂಟಾಗುತ್ತದೆ. ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಹಸಿರು ಬಣ್ಣದ ವಸ್ತ್ರವನ್ನು ನೀಡಿರಿ. ಶ್ರೀ ವಿಶ್ವಾವಸು ಸಂವತ್ಸರದ ವೃಶ್ಚಿಕ ರಾಶಿಯ ಗೋಚಾರ ಫಲ ಉತ್ತಮ ಆರೋಗ್ಯವಿರುತ್ತದೆ. ಹಣಕಾಸಿನ ತೊಂದರೆ ಇರುವುದಿಲ್ಲ. ಸಮಯಕ್ಕೆ ತಕ್ಕಂತೆ ಬುದ್ಧಿವಂತಿಕೆಯಿಂದ ವರ್ತಿಸುವಿರಿ. ಸದಾಕಾಲ ಯಾವುದಾದರೂ ಕೆಲಸ ಕಾರ್ಯಗಳಲ್ಲಿ ತೊಡಗುತ್ತೀರಿ. ಕೆಲವೊಮ್ಮೆ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಆತುರ ಪಡೆದೆ ಸಂಯಮದಿಂದ ವರ್ತಿಸುವುದು ಒಳ್ಳೆಯದು. ಮಕ್ಕಳ ಜೊತೆ ಅನಾವಶ್ಯಕವಾದ ವಾದ ವಿವಾದಗಳಿರುತ್ತವೆ. ಕಠಿಣ ವಿಚಾರಗಳ ಬಗ್ಗೆ ಅಧ್ಯಯನ ನಡೆಸುವಿರಿ. ಅನಾವಶ್ಯಕ ಮಾತುಗಾರಿಕೆ ನಿಮಗೆ ಇಷ್ಟವಾಗುವುದಿಲ್ಲ. ಪ್ರಯಾಸ ಮಾಡುವಲ್ಲಿ ಗಳಿಸಿದ ಬಹುಪಾಲು ಹಣವನ್ನು ಖರ್ಚು ಮಾಡುವಿರಿ. ನಿಮ್ಮ ಬಗ್ಗೆ ಬಂಧು ಬಳಗದವರಿಗೆ ಒಳ್ಳೆಯ ಅಭಿಪ್ರಾಯವಿರುತ್ತದೆ. ಮನದಲ್ಲಿ ಭಯ ಇರುವುದಿಲ್ಲ. ಆತ್ಮೀಯರು ಮಾಡಿದ ತಪ್ಪನ್ನು ಮರೆತು ಸ್ನೇಹ ಬೆಳೆಸುವಿರಿ. ಹಿರಿಯರಿಗೆ ಸಾಮಾಜಿಕ ಗೌರವ ಲಭಿಸುತ್ತದೆ. ಸ್ತ್ರೀಯರಿಗೆ ವಿಶೇಷವಾದ ಅನುಕೂಲತೆಗಳು ದೊರೆಯಲಿವೆ. ದಂಪತಿ ನಡುವೆ ಅನಾವಶ್ಯಕವಾದ ಭಿನ್ನಾಭಿಪ್ರಾಯಗಳು ಇರುತ್ತವೆ. ಎಳೆಯ ಮಕ್ಕಳಿಗೆ ಜ್ವರದಿಂದ ತೊಂದರೆ ಉಂಟಾಗಲಿದೆ. ಉನ್ನತ ಅಧಿಕಾರಿಗಳಿಂದ ಸಹಾಯ ದೊರೆಯುತ್ತದೆ. ಕೃಷಿ ಕಾರ್ಯದಲ್ಲಿ ಆಸಕ್ತಿ ಮೂಡುತ್ತದೆ. ಸದಸ್ಯರ ಜೊತೆಯಲ್ಲಿ ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣ ಬೆಳೆಸುವಿರಿ. ವಯಸ್ಸಿನಲ್ಲಿ ನಾಯಕತ್ವದ ಗುಣ ಬೆಳೆಯುತ್ತದೆ. ಅತಿಯಾದ ಮಾತುಕತೆಯಿಂದ ವಿರೋಧಿಗಳು ಹೆಚ್ಚುತ್ತಾರೆ. ಹಠದಿಂದ ಆರಂಭಿಸಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಗಳಿಸುವಿರಿ. ಕುಟುಂಬದಲ್ಲಿ ಒಮ್ಮತದ ವಾತಾವರಣ ಇರುವುದಿಲ್ಲ. ಕುಟುಂಬದ ಹಿರಿಯರ ಆರೋಗ್ಯದಲ್ಲಿ ತೊಂದರೆ ಇರುತ್ತದೆ. ತಂದೆಯವರ ಉದ್ಯೋಗದಲ್ಲಿ ಸಮಸ್ಯೆಗಳು ಎದುರಾಗಲಿದೆ.
ಉದ್ಯೋಗದ ಸಲುವಾಗಿ ದೂರದ ಸ್ಥಳಕ್ಕೆ ಪ್ರಯಾಣ ಬೆಳೆಸುವಿರಿ. ಮನೆತನಕ್ಕೆ ಸೇರಿದ ಹಳೆಯ ಮನೆಯನ್ನು ನವೀಕರಣಗೊಳಿಸುವಿರಿ. ಹೊಸ ವಾಹನ ಕೊಳ್ಳುವಿರಿ. ಬಂಧು ಬಳಗದವರ ಮನಸ್ಸನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆರೋಗ್ಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಹೆದರಿಕೆಯಿರುತ್ತದೆ. ಉದ್ಯೋಗದಲ್ಲಿ ಅನಾವಶ್ಯಕವಾದ ಅಡ್ಡಿ ಆತಂಕಗಳು ಎದುರಾಗುತ್ತವೆ. ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗುವ ಸಾಧ್ಯತೆಗಳಿವೆ. ಸ್ಥಿರವಾದ ಮನಸ್ಸಿರುವುದಿಲ್ಲ. ಸಂಚಾರದಿಂದ ಲಾಭವಿದೆ. ವಿವಾಹದ ವೇಳೆ ವಾದ ವಿವಾದಗಳು ಎದುರಾಗುತ್ತವೆ. ವಿರೋಧಿಗಳು ಸಹ ನಿಮ್ಮ ಕಾರ್ಯದಕ್ಷತೆಯನ್ನು ಪ್ರಶಂಸಿಸುತ್ತಾರೆ. ಕುಟುಂಬದ ಹಿರಿಯರ ಜೊತೆಯಲ್ಲಿ ತೀರ್ಥಯಾತ್ರೆಗೆ ತೆರಳುವಿರಿ. ವಿದ್ಯಾರ್ಥಿಗಳು ಅವಸರ ಪಡದೆ ಕಲಿಕೆಯಲ್ಲಿ ಮುಂಚೂಣಿಯಲ್ಲಿ ಇರುತ್ತಾರೆ. ಆತ್ಮೀಯರ ಮನಸ್ಸನ್ನು ಅರಿಯದೆ ವಾದದಲ್ಲಿ ತೊಡಗುವಿರಿ. ಮಕ್ಕಳ ಸಲುವಾಗಿ ನೆರೆಹೊರೆಯವರೊಂದಿಗೆ ಜಗಳವಿರುತ್ತದೆ. ಎಡಗಣ್ಣಿಗೆ ತೊಂದರೆ ಉಂಟಾಗಬಹುದು. ಆಕರ್ಷಕ ವಸ್ತುಗಳನ್ನು ಕೊಳ್ಳಲು ಹಣವನ್ನು ಖರ್ಚು ಮಾಡುವಿರಿ. ಹಣಕಾಸಿನ ವ್ಯವಹಾರದಲ್ಲಿ ಬೇರೆಯವರ ಹಸ್ತಕ್ಷೇಪವನ್ನು ಇಷ್ಟಪಡುವುದಿಲ್ಲ. ನೀವು ಮಾಡುವ ಕೆಲಸಗಳೆಲ್ಲ ಸರಿ ಎಂಬ ಭಾವನೆ ನಿಮ್ಮಲ್ಲಿರುತ್ತದೆ. ಹಣಕಾಸಿನ ವ್ಯವಹಾರದಲ್ಲಿ ವಿಶೇಷ ಜ್ಞಾನ ಗಳಿಸುತ್ತೀರಿ. ದಿನ ಕಳೆದಂತೆ ಖರ್ಚು ವೆಚ್ಚಗಳನ್ನು ಕಡಿತಗೊಳಿಸುವಿರಿ. ಸೋದರರಿಂದ ಯಾವುದೇ ರೀತಿಯ ಸಹಾಯ ಇರುವುದಿಲ್ಲ. ಕಷ್ಟವೆನಿಸಿದರೂ ನಿಮ್ಮ ಮನಸ್ಸಿನ ಆಸೆಯನ್ನು ಪೂರೈಸಿಕೊಳ್ಳುವಿರಿ. ಬೇರೆಯವರು ನಿಮ್ಮ ಮೇಲೆ ಇರಿಸಿದ ವಿಶ್ವಾಸವನ್ನು ಉಳಿಸಿಕೊಳ್ಳುವಿರಿ. ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಬಾಳುವಿರಿ. ಹಣಕಾಸಿನ ವ್ಯವಹಾರದಲ್ಲಿ ವಿಶೇಷ ಜ್ಞಾನವನ್ನು ಗಳಿಸುವಿರಿ. ಎಲ್ಲರಿಗೂ ಇಷ್ಟವೆನಿಸುವಂತೆ ಮಾತನಾಡುವಿರಿ. ನಿಮ್ಮ ಸಂಗಾತಿಯ ಧೈರ್ಯದ ಗುಣವು ನಿಮ್ಮನ್ನು ಸೋಲಿನಿಂದ ಪಾರು ಮಾಡುತ್ತದೆ. ಸಂಚಾರದಿಂದ ಲಾಭವಿದೆ. ವಿವಾಹದ ವೇಳೆ ವಾದ ವಿವಾದಗಳು ಎದುರಾಗುತ್ತವೆ. ವಿರೋಧಿಗಳು ಸಹ ನಿಮ್ಮ ಕಾರ್ಯದಕ್ಷತೆಯನ್ನು ಪ್ರಶಂಸಿಸುತ್ತಾರೆ. ಕುಟುಂಬದ ಹಿರಿಯರ ಜೊತೆಯಲ್ಲಿ ತೀರ್ಥಯಾತ್ರೆಗೆ ತೆರಳುವಿರಿ. ವಿದ್ಯಾರ್ಥಿಗಳು ಅವಸರ ಪಡದೆ ಕಲಿಕೆಯಲ್ಲಿ ಮುಂಚೂಣಿಯಲ್ಲಿ ಇರುತ್ತಾರೆ. ಆತ್ಮೀಯರ ಮನಸ್ಸನ್ನು ಅರಿಯದೆ ವಾದದಲ್ಲಿ ತೊಡಗುವಿರಿ. ಮಕ್ಕಳ ಸಲುವಾಗಿ ನೆರೆಹೊರೆಯವರೊಂದಿಗೆ ಜಗಳವಿರುತ್ತದೆ. ಎಡಗಣ್ಣಿಗೆ ತೊಂದರೆ ಉಂಟಾಗಬಹುದು. ಆಕರ್ಷಕ ವಸ್ತುಗಳನ್ನು ಕೊಳ್ಳಲು ಹಣವನ್ನು ಖರ್ಚು ಮಾಡುವಿರಿ. ಹಣಕಾಸಿನ ವ್ಯವಹಾರದಲ್ಲಿ ಬೇರೆಯವರ ಹಸ್ತಕ್ಷೇಪವನ್ನು ಇಷ್ಟಪಡುವುದಿಲ್ಲ. ನೀವು ಮಾಡುವ ಕೆಲಸಗಳೆಲ್ಲ ಸರಿ ಎಂಬ ಭಾವನೆ ನಿಮ್ಮಲ್ಲಿರುತ್ತದೆ. ಪರಿಹಾರ: ಪ್ರತಿದಿನ ಹನುಮಾನ್ ಚಾಲೀಸಾ ಪಠಿಸುವುದರಿಂದ ಅಥವಾ ಕೇಳುವುದರಿಂದ ಕೈಹಿಡಿದ ಕೆಲಸ ಕಾರ್ಯಗಳು ಯಶಸ್ವಿಯಾಗಲಿದೆ.